ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬೆಳಗಾವಿ ಹಾಲು ಒಕ್ಕೂಟದ ಸಂಘದ ಚೇರ್ಮನ್ರು ಹಾಗೂ ಕಾರ್ಯದರ್ಶಿಯವರ ಸಭೆಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಬೆಳಗಾವಿ ಹಾಲು ಒಕ್ಕೂಟದ ಎಲ್ಲ ನನ್ನ ಆಡಳಿತ ಮಂಡಳಿ ಸದಸ್ಯರೇ, ವ್ಯವಸ್ಥಾಪಕ ನಿರ್ದೇಶಕರೇ ಹಾಗೂ ಇಲ್ಲಿನ ಎಲ್ಲ ಅಧಿಕಾರಿಗಳೇ, ಇಡೀ ಜಿಲ್ಲೆಯಿಂದ ಆಗಮಿಸಿದಂಥ ಎಲ್ಲ ಸಂಘದ ಅಂದರೆ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಮತ್ತೊಂದು ಸಲ ತಮಗೆ ಅನಂತ ಅನಂತ ತಮಗೆಲ್ಲರಿಗೂ ಸ್ವಾಗತ ಬಯಸುತ್ತೀನಿ. ತಾವೆಲ್ಲರೂ ಯಾಕಂದ್ರೆ ಈ ಸಭೆ ಭಾಳ ಅರ್ಜೆಂಟಲ್ಲಿ ಕರೆದ್ವಿ ನಾವು. ಯಾಕಂದ್ರೆ ಸುಮಾರು 15 ದಿವಸದಿಂದ ಚರ್ಚೆ ಮಾಡಾಕತ್ತಿದ್ವು. ಅಂದ್ರೆ MD ಅವರೆಲ್ಲ ಫೋನಲ್ಲೇ ನಮ್ಮ ಜೊತೆ ಚರ್ಚೆ ಮಾಡಾಕತ್ತಿದ್ರು. ಸೊ ಒಂದು ಎರಡು ಮೂರು ವಿಚಾರ ಇದ್ದು, ಅದಕ್ಕೆ ತಮ್ಮ ಜೊತೆ ಕರೆದು ಬಿಟ್ಟು ತಮ್ಮ ಜೊತೆ ಚರ್ಚೆ ಮಾಡಿ ಆ ನಿರ್ಣಯ ತೊಗೋಬೇಕಂತೇಳಿ ಭಾಳ ಅರ್ಜೆಂಟಲ್ಲಿ ಆಯ್ತು. ಆದರೂ ನಾವು 2-3 ಸಲ ಹೇಳಿದಾಗ ಇಷ್ಟೆಲ್ಲ ಜನ ತಾವು ಇಷ್ಟು ಸಂಖ್ಯೆಯಲ್ಲಿ ಬಂದದಕ್ಕೆ ತಮಗೆ ಮತ್ತೊಂದು ಸಲ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ತಾವೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟನು ತಮ್ಮ ಸಮಯ ಕೊಟ್ಟು ಬಂದದಕ್ಕೆ ತಮಗೆ ಧನ್ಯವಾದ ಹೇಳುತ್ತಾ, ಯಾಕಂದ್ರೆ ತಾವೆಲ್ಲ ಗೊತ್ತಿದ್ದಂಗೆ ಹಿಂದ್ಕಲೆ ನಾವು ಏನು ಬೆಳಗಾವದಲ್ಲಿ ಅಂದ್ರೆ ವಾರ್ಷಿಕ ಸಭೆಯನ್ನು ಮಾಡಿದ್ದೀವಿ, ತಾವೆಲ್ಲರೂ ಆ ಸಭೆಗೆ ಬಂದಿದ್ರಿ. ಯಾಕಂದ್ರೆ ಈ ಸಲ ದೇವ್ರು ನಮಗೊಂದು ಚಲೋ ಅವಕಾಶ ಕೊಟ್ಟಿದ್ದಾನು, ಬೆಳಗಾವಿ ಹಾಲು ಒಕ್ಕೂಟನ ಚಲೋ ಹಂಗೆ ನಡೆಸಿ ಅದರಿಂದ ಈ ಭಾಗದಲ್ಲಿರುವಂಥ ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕಂತೇಳಿ ಆ ಉದ್ದೇಶದಿಂದ ಒಕ್ಕೂಟ ನಡ್ಸತ್ತಿದ್ವು. ಅವಾಗ ತಮಗೊಂದು ಮಾತು ಹೇಳಿದ್ದಾನೆ. ಯಾಕಂದ್ರೆ ನನ್ನ ಆಸೆ ಏನೈತಂದ್ರೆ ನಮ್ಮ ರೈತ ಬಾಂಧವರಿಗೆ 10 ದಿವ್ಸಕ್ಕೊಮ್ಮೆ ಬಿಲ್ ಬರ್ಬೇಕಂತ ನನ್ನ ಆಸೆ ಐತೆ ಅಂತ ತಮಗೆ ಹೇಳಿದ್ ನಾವಾಗ. ಯಾಕಂದ್ರೆ 10 ದಿವ್ಸಕ್ಕೆ ಬಿಲ್ ಬಂತಂದ್ರೆ ಅವಾಗ ಅನುಕೂಲ ಆಗ್ತೈತೆ ಅಂದಾಗ ಈಗೇನೋ ದೇವರ ಅನುಗ್ರಹದಿಂದ ಸುಮಾರು ಆ ಹಂತಕ್ಕೆ ಬಂದಿದ್ವಿ. ಈಗ ಯಾಕಂದ್ರೆ 10 ದಿವ್ಸಕ್ಕೆ ಬಿಲ್ ತಂದು ನಾವು ನಿಲ್ಸಿದ. ಯಾಕಂದ್ರೆ ರೈತರಿಗೆ ಯಾಕಂದ್ರೆ ಭಾಳ ಅಡಚಣೆ ಇರ್ತೈತೆ. ಯಾಕಂದ್ರೆ ಪ್ರೈವೇಟ್ ಅವರು ಮತ್ತೊಬ್ಬರು ದಿವಸ ರೊಕ್ಕ ಕೊಟ್ಟು ಒಯ್ತಾರೋ ಅಥವಾ ಅಡ್ವಾನ್ಸ್ ಕೊಡ್ತಾರೋ, ನಮ್ಮ ರೈತರು 30-40 ದಿವಸ ತಡ್ಕೊಳಕ್ಕಾಗೋದು ಭಾಳ ಕಷ್ಟ ಆಗ್ತೈತೆ. ಅದಕ್ಕೆ ನಾವೆಲ್ಲ ಅವಾಗ ಹೇಳಿದ್ನಿ 10 ದಿವ್ಸಕ್ಕೊಮ್ಮೆ ಕೊಡ್ಬೇಕಂತ. ನಿಮ್ಮ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಇವತ್ತು 10 ದಿವ್ಸಕ್ಕೆ ಆ ಬಿಲ್ ತಂದು ನಿಲ್ಸಿದ್ವಿ. ಅದನ್ನು ನಿರಂತರವಾಗಿ 10 ದಿವ್ಸಕ್ಕೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಇದನ್ನು ತಮಗೆ ಆಶ್ವಾಸನೆ ಕೊಡ್ತೇನೆ. ಯಾಕಂದ್ರೆ ಮುಂದೆ ಯಾಕೋ ಈಗೇನೋ ಹಾಲು ಕಡಿಮೆ ಐತಿ, ಅದಕ್ಕೆ ಜಲ್ದಿ ಬಿಲ್ ಕೊಡತ್ತಾರತ್ತಲ್ಲ, ನಿರಂತರವಾಗಿ 10 ದಿವ್ಸಕ್ಕನ ಆ ಬಿಲ್ ಹಂಗೆ ಉಳ್ಕೊಂಡು ಹೋಗ್ಬೇಕು. ಅದರಿಂದ ನಮ್ಮ ರೈತರಿಗೆ, ಗ್ರಾಹಕರಿಗೆ, ಸಂಘಕ್ಕೆ ಎಲ್ಲರಿಗೂ ಒಳ್ಳೇದಾಗಬೇಕು ಆ ಉದ್ದೇಶದಿಂದ ಇಂಥ ಒಳ್ಳೆ ಒಳ್ಳೆ ಕೆಲಸ ಇಟ್ಕೊಂಡು ತಮ್ಮೆಲ್ಲರ ಆಶೀರ್ವಾದದಿಂದ ಹೊಸ ಆಡಳಿತ ಮಂಡಳಿ ಆಯ್ಕೆಯಾಗಿ ಬಂದು ಸುಮಾರು ಒಂದು ವರ್ಷ ಆಗಕ್ಕೆ ಬಂತು. ತಾವೆಲ್ಲ ಗೊತ್ತಿದ್ದಂಗೆ ಹೋದ ಸಲ ತಾವೆಲ್ಲ ನೋಡಿದ್ರಿ. ಯಾಕಂದ್ರೆ ನಮ್ಮೆಲ್ಲ ಬ್ಯಾಲೆನ್ಸ್ ಶೀಟ್ ತಾವೆಲ್ಲ ನೋಡಿದ್ರಿ. ಬ್ಯಾಲೆನ್ಸ್ ಶೀಟ್ ಒಳಗೆ ಸುಮಾರು 68 ಲಕ್ಷ ಲಾಭ ತಾವು ನೋಡಿದ್ರಿ. ಬ್ಯಾಲೆನ್ಸ್ ಶೀಟ್ ಒಳಗೆ 68 ಲಕ್ಷ ಲಾಭ ಇತ್ತು. ಈಗ ಸುಮಾರು ಈ ಮಾರ್ಚ್ ಎಂಡಿಗೆ ಅಂದ್ರೆ ಅಂದಾಜು ಈಗೂ ನಡೆದೈತೆ. ಯಾಕಂದ್ರೆ ನಿಮಗೆಲ್ಲ ವಿಷಯ ಗೊತ್ತಿರ್ಬೇಕಂದ್ರೆ ಈಗ ಒಂದು 2 ತಿಂಗಳಿಂದ ನಮ್ಮ ಟರ್ನ್ ಓವರ್ ತಿಂಗಳಿಗೆ ಮೊನ್ನೆ ಅಂದ್ರೆ ಹೋದ ತಿಂಗಳಂದ್ರೆ ನಮ್ಮ ತಿಂಗಳಿಗೆ ಒಂದು ಟರ್ನ್ ಓವರ್ 42 ಕೋಟಿ ರೂಪಾಯಿ ಹೈಯೆಸ್ಟ್. ಬೆಳಗಾವಿ ಒಕ್ಕೂಟ ಹುಟ್ಟಿದೆ ಅಂದ್ರೆ ಅಷ್ಟು ವ್ಯಾಪಾರ ಆಗಿದ್ದಿಲ್ಲ. ಒಂದೊಂದು ತಿಂಗಳಿಗೆ 40 ಕೋಟಿ, 42 ಕೋಟಿ, 38 ಕೋಟಿ ಹಿಂಗಂದ್ರೆ ವಹಿವಾಟಿಗೆ ನಡೆದೈತೆ. ಅದಕ್ಕೆ ಅಂದ್ರೆ ನಿಮ್ಮ ಆಶೀರ್ವಾದದಿಂದ ಭಾಳ ಒಕ್ಕೂಟ ಅಂದ್ರೆ ಪ್ರಗತಿ ಹಾದಿಯಲ್ಲಿ ಹೊಂಟೈತಿ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಈ ಭಾಗದಲ್ಲಿರುವಂಥ ರೈತರು ಇನ್ನೂ ಹೆಚ್ಚು ನಮ್ಮ ಒಕ್ಕೂಟಕ್ಕೆ ಬರಬೇಕು, ಹಾಲು ಕಡೆ ಅಂತೇಳಿ ಈ ಆಶಯ ಇಟ್ಕೊಂಡು ನಾವೆಲ್ಲ ನಡ್ಸಾತೀವಿ. ಅದಕ್ಕೆ ನಾವೆಲ್ಲರೂ ಆ ಪ್ರಕಾರ ಈ ಸಲ ಮಾರ್ಚ್ ಎಂಡಿಗೆ ನಾವಂದ್ರೆ ಪ್ರಯತ್ನ ಭಾಳ ಮಾಡ್ತೀವಿ. ಕನಿಷ್ಠ ಒಂದು 5 ಕೋಟಿಯಾರ ಲಾಭ ತರಬೇಕಂತ ಪ್ರಯತ್ನ ಮಾಡತ್ತೀನಿ. ಅಂದ್ರೆ ಮುಂದೆ ಈ ಮಾರ್ಚ್ ತಿಂಗಳೊಳಗೆ ಕನಿಷ್ಠ ಒಂದು 5 ಕೋಟಿ ಲಾಭ ಬಂತಂದ್ರೆ, ಆ ಲಾಭ ಏನಾರು ಬಂತಂದ್ರೆ ನಾವು ಅದು ಒಕ್ಕೂಟಕ್ಕೂ ತಗೋದಿಲ್ಲ, ಮನೆಗೂ ತೊಗೊಂಡು ಹೋಗಲ್ಲ, ಹೊಳ್ಳಿ ಮತ್ತು ಅದು ನಿಮ್ಗೆ ರೈತರಿಗೆ ಕೊಟ್ಟು ಬಿಡ್ತೇನೆ. ಯಾಕಂದ್ರೆ ನಾವು ಹೊಳ್ಳಿ ಏನಾರು ಅದನ್ನು 5 ಕೋಟಿ ಲಾಭ ಮಾಡಿ ತೋರಿಸಿ ಅಂದ್ರೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋದು ಬರ್ತೈತೆ. ಇನ್ಕಮ್ ಟ್ಯಾಕ್ಸ್ ಕಟ್ಟೋದು ಅದನ್ನು ನಿಮಗೆ ಕೊಟ್ಬಿಟ್ರೆ ಅಂದ್ರೆ ಖರ್ಚು ಹಾಕಿದ್ವಪ್ಪ ಅಂದ್ರೆ ಮುಗಿದು ಹೋಯ್ತು. ಅದಕ್ಕೆ ಈ ಥರ ಲಾಭ ಮಾಡ್ಕೊಂಡು ಮುಂದೆ ಬರುವಂಥ ಯಾವುದೇ ಲಾಭದಾಗ ಅದರಲ್ಲಿ ರೈತರು, ಸಂಘದವರು, ಸೆಕ್ರೆಟ್ರಿಗಳು, ಕೆಲಸ ಮಾಡೋರಿಗೆ ಎಲ್ಲರಿಗೂ ಹೋಗ್ಲಿ ಅಂತ ಆ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡಾಕತ್ತೀವಿ. ಇವತ್ತೆಲ್ಲ ಒಂದು 5 ವಿಚಾರ ಇಟ್ಕೊಂಡು ಕೇಸ್ ನಾವೆಲ್ಲರನ್ನೂ ತಮ್ಮನ್ನ ಕರೆದಿದ್ವಿ. ಇಲ್ಲಿ 5 ವಿಚಾರ ಅಂದ್ರೆ 2 ವಿಚಾರ ನೀವು ಫೈನಲ್ ಮಾಡ್ತೀವಿ, 3 ವಿಚಾರಕ್ಕೆ ಸ್ವಲ್ಪ ನಮಗೆ ಟೈಮ್ ಬೇಕಾಗ್ತೈತೆ. 3 ವಿಚಾರಕ್ಕೆ ಸ್ವಲ್ಪ ಅಂದ್ರೆ ಜೂನ್ ತನಕ ಟೈಮ್ ಬೇಕಾಗ್ತೈತಿ. ತಾವೆಲ್ಲರೂ ಭಾಳ ಅಂದ್ರೆ ಕಾರ್ಯದರ್ಶಿಗಳೆಲ್ಲ ಹೇಳ್ತಾರೆ, ನಾವೆಲ್ಲ ಇಲ್ಲಿ ಹೆಚ್ಚು ಕೆಲಸ ನಾವು ಸೊಸೈಟಿಯಾಗ ನಾವೇ ಮಾಡ್ತೀವಿ, ನಮಗೆಲ್ಲ ಇನ್ನೂ ಅಷ್ಟು ಅಂದ್ರೆ ನಮಗೆ ಏನು ದುಡಿಮೆಗೆ ಅಷ್ಟು ಪಗಾರ ಬೀಳ್ತಾಯಿಲ್ಲ ಅಂತೇಳಿ ನಿಮ್ದೊಂದೆಲ್ಲ ಬೇಡಿಕೆ ಇತ್ತು. ಅಂದ್ರೆ ಸಂಘದಾಗ ಈಗ ಕೊಡು ನಮಗೆ ಸಾಲ್ತಲ್ಲ, ನಮ್ಗೆ ಏನಾರ ಸಪ್ರೇಟಾಗಿ ಹೆಚ್ಚು ಮಾಡ್ಬೇಕಂತ ಕಾರ್ಯದರ್ಶಿಗಳು ಒಂದು ಬೇಡಿಕೆ ಇಟ್ಟಿದ್ರು. ಅದ್ರ ಜೊತೆಗೆ ಈಗ ಸಂಘ ನಿರ್ವಹಣೆ ಮಾಡೋಕೆ ನಿಮಗೂ ಅಂದ್ರೆ ಕನಿಷ್ಠ ಬರೀ ಒಂದು 60 ಪೈಸೆ ಅಷ್ಟೇ ಬರ್ತೈತೆ ಸಂಘಕ್ಕೆ. ನೀವು ಹೇಳಿದ್ರೆ ಯಾಕಂದ್ರೆ ನಾವು 60 ಪೈಸೆ ಒಳಗೆ ಮೇಂಟೈನ್ ಮಾಡೋಕೆ ಆಗೋದಿಲ್ಲ, ಯಾಕಂದ್ರೆ ನಮಗೂ ಹೆಚ್ಚು ಬೇಕಂತ ನೀವೆಲ್ಲ ಹೇಳಿದ್ರೆ. ಅದಕ್ಕೆ ಇವನು ಎರಡು ವಿಚಾರ ನಾವು ಗಮನದಲ್ಲಿ ಇಟ್ಕೊಂಡು ಅಂದ್ರೆ ನಾವೆಲ್ಲ ನೋಡಕತ್ತದ. ಈಗ 10 ಪೈಸೆ ಹೆಚ್ಚು ಮಾಡ್ರಿ ಏನಾಗ್ತೈತಿ, 20 ಪೈಸೆ ಮಾಡ್ರಿ ಏನಾಗ್ತೈತಿ, 30 ಪೈಸೆ ಅಂದ್ರೆ ಬರೀ 10 ಪೈಸೆ ಹೆಚ್ಚು ಮಾಡ್ರು ಒಂದು ವರ್ಷಕ್ಕೆ 2 ಕೋಟಿ ರೂಪಾಯಿ ಮ್ಯಾಗ ಹೆಚ್ಚು ಹೋಗ್ತೈತೆ. ಅಂದ್ರೆ ನಮಗೆ ಹೊರೇನೂ ಆಗಬಾರ್ದು, ಲುಕ್ಸಾನು ಆಗಬಾರ್ದು. ಇವನ್ನೆಲ್ಲ ಸ್ಟಡಿ ಮಾಡಕತ್ತು ಅಂದ್ರೆ ಸೆಕ್ರೆಟ್ರಿಗಳಿರ್ಬೋದು, ಸಂಘಗಳು ಕೊಡೋದಿರ್ಬೋದು. ಇದ್ರ ಜೊತೆಗೆ ನಾವೆಲ್ಲ ಆಡಳಿತ ಮಂಡಳಿದವರು ಮತ್ತೆಲ್ಲ ನಮ್ಮ ಅಂದ್ರೆ ನಿರ್ದೇಶಕರು, MDಗಳು, ಅಧಿಕಾರಿಗಳು ಕೂಡ ಇನ್ನೊಂದು ವಿಚಾರ ಮಾಡಿದ್ವು. ಯಾಕಂದ್ರೆ 3 ಜನ ಹೆಚ್ಚಂದ್ರೆ ತಮ್ಮೆಲ್ಲ ಚೇರ್ಮನ್ರು, ಎಲ್ಲ ಸಂಘದ ಸದಸ್ಯರೆಲ್ಲ ಇರ್ತಾರೆ. ಅದ್ರ ಜೊತೆಗೆ ಬೆಳಿಗ್ಗೆ ಎದ್ದು ಬಂದು ಸೆಕ್ರೆಟ್ರಿ 3 ಜನ ನೀವು ಕೆಲಸ ಮಾಡೋರು, ನಮಗೇನು ಸೆಕ್ಯೂರಿಟಿ, ನಮಗೇನಿಲ್ಲ ಅಂತ ಅನ್ನೋ ವಿಚಾರ ತಾವೆಲ್ಲ ಕೆಲವೊಂದು ಅಧಿಕಾರಿಗಳ ಮುಂದೆ ಮಾತಾಡಿದ್ದಾರೆ. ಅದಕ್ಕೆ ನಮ್ಮ MDಗಳು, ನಮ್ಮ ಡೈರೆಕ್ಟರ್ ಎಲ್ಲ ಕೂಡಿ ಈ 3 ಮಂದಿಗೆ ಮುಂದಿನ ದಿನಮಾನದಲ್ಲಿ ನಮ್ಮ ಯೂನಿಯನ್ದಿಂದ ಇನ್ಶೂರೆನ್ಸ್ ಯಾಕೆ ಕವರ್ ಮಾಡಬಾರ್ದು, ಆ 3 ಮಂದಿ ಲೈಫ್ ಸೆಕ್ಯೂರಿಟಿ ಇಲ್ಲ ಅಂತೇಳಿ ಅವ್ರಿಗೆ ಅಂದ್ರೆ ಅಕಸ್ಮಾತ್ ನಿಮ್ಮ 3 ಮಂದಿ ಕೆಲಸ ಮಾಡೋರಿಗೆ ನಾವು ಇನ್ಶೂರೆನ್ಸ್ ಏನಾರು ಖರ್ಚು ಕಟ್ಟಿ ಮಾಡಿದ್ವಿ ಅಂದ್ರೆ ಸುಮಾರು ಒಕ್ಕೂಟಕ್ಕೆ ವರ್ಷಕ್ಕೆ ಒಂದು 10 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಆದರೆ ನಿಮ್ಮ ಲೈಫ್ ಸೇಫ್ ಇರ್ತೈತೆ. ಅಂದ್ರೆ ನಿಮ್ಗೆ ಯಾವುದೂ ಏನು ಅಡೆತಡೆ ಅಥವಾ ರಿಸ್ಕ್ ಒಳಗೆ ಕೆಲಸ ಮಾಡ್ತಿರ್ತೀರಿ. ಮುಂದಿನ ದಿನಮಾನದಾಗ ಇನ್ಶೂರೆನ್ಸು ಈ ಕಾರ್ಯದರ್ಶಿಗಳಿಗೆಲ್ಲ ಮಾಡ್ಬೇಕಂತ ವಿಚಾರ.
ಈ ಮೂರು ವಿಚಾರನ ನಾವು ಜೂನ್ ತನಕ ಒಂದು ಡಿಸಿಷನ್ ತೊಗೊಂಡು ನಿಮಗೆ ತಿಳಿಸ್ತೀವಿ. ಅದ್ರ ಜೊತೆಗೆ ಇವತ್ತು ಪ್ರಮುಖವಾದ ಕರೆದಂಥ ವಿಚಾರ ಅಂದ್ರೆ ಹಾಲಿನ ರೇಟ್ ಜಾಸ್ತಿ ಮಾಡ್ಬೇಕಂತೇಳಿ ಎಲ್ಲರೂ ಬೇಡಿಕೆ ಐತೆ. ಯಾಕಂದ್ರೆ ಮಹಾರಾಷ್ಟ್ರಾಗ ಜಾಸ್ತಿ ಮಾಡಿದ್ರು ಅಥವಾ ಬಿಸಿಲು ಭಾಳ ಆಗತೈತಿ ಅಂದ್ರೆ ಹಾಲು ಕಡಿಮೆ ಆಗತೈತಿ ಅಂದ್ರೆ ಅದಕ್ಕೆ ನಾವು ಎಲ್ಲರೂ ಇವತ್ತು ನಿರ್ಣಯ ಮಾಡಿ ಒಂದು ಹಂತಕ್ಕೆ ಬಂದಿದ್ದೇವೆ. ಎಮ್ಮೆ ಹಾಲಿಗೆ ಈಗ ನಾವು ಸುಮಾರು ರೈತರಿಗೆ ಬರೋದು 41 ರೂಪಾಯಿ 60 ಪೈಸೆ ನಿಮಗೆ ಬರಾಕತ್ತೈತೆ, ರೈತರಿಗೆ ನೇರವಾಗಿ ಬರೋದು ಸೊಸೈಟಿ ಸೆಕ್ರೆಟರಿಗಳು ಬಿಟ್ಟು. ಅದಕ್ಕೆ ಇವತ್ತೆಲ್ಲರೂ ನಾವು ಕುಂತು ಅಲ್ಲಿ ನಮ್ಮ ಆಫೀಸಾಗ ನಿರ್ಧಾರ ಮಾಡಿ ಈಗ ಏನು ಮಾಡ್ದಂದ್ರೆ ನಾವು ಫೆಬ್ರವರಿ 21ರಿಂದ ಎಮ್ಮೆ ಹಾಲಿಗೆ ಅಂದ್ರೆ ನಾವು 45 ರೂಪಾಯಿ ರೇಟ್ ಕೊಡೋದು ಫಿಕ್ಸ್ ಮಾಡಿದ್ವಿ. ಅಂದ್ರೆ 3 ರೂಪಾಯಿ ಅಂದ್ರೆ 45 ರೂಪಾಯಿ ಎಮ್ಮೆ ಹಾಲು ಕೊಡ್ತೀವಿ, ಪ್ರೋತ್ಸಾಹಧನ 5 ರೂಪಾಯಿ ಸೇರಿ ನಿಮ್ಗೆ 50 ರೂಪಾಯಿ ಬೀಳ್ತೈತೆ. ಅದಕ್ಕೆ ಅದನ್ನು ನೀವೆಲ್ಲ ಒಳ್ಳೆಯ ರೀತಿಯಿಂದ ನೀವು ಅಲ್ಲಿ ಕೆಲಸ ಮಾಡಬೇಕು. ಇದ್ರ ಜೊತೆಗೆ ಆಕಳ ಹಾಲಕ್ಕೆ ಯಾಕಂದ್ರೆ ಸುಮಾರು 1 ರೂಪಾಯಿ ಜಾಸ್ತಿ ಮಾಡೋದಂದ್ರೆ 30 ರೂಪಾಯಿ 10 ಪೈಸೆ ಬೀಳ್ತೈತೆ. ಅದು ಪ್ರೋತ್ಸಾಹಧನ ಸೇರಿ ನಿಮಗೆ 35 ರೂಪಾಯಿ 10 ಪೈಸೆ ಬೀಳ್ತೈತೆ. 1 ರೂಪಾಯಿ ಅಂದ್ರೆ ಆಕಳಿಗೆ ಹೆಚ್ಚು ಮಾಡೋದು, ಆಕಳಿಗೆ ಯಾಕೋ ಚಪ್ಪಾಳೆ ಬಡಿದಿಲ್ಲ ಎಲ್ಲರೂ, ಎಮ್ಮೆ ಅಷ್ಟೇ ಬಡಿದ್ರು. ಅದು 1 ರೂಪಾಯಿ ಅಂದ್ರೆ ಭಾಳ, 1 ರೂಪಾಯಿ ಹೆಚ್ಚಕ್ಕೆ ಹೋದ್ರೆ 2-3 ಕೋಟಿ ಹೋಗ್ತೈತೆ ನನಗಲ್ಲಿ. ಅದಕ್ಕೆ ಅದು ಯಾಕಂದ್ರೆ ಎಲ್ಲರೂ ಆಕಳಿಗೆ ಬ್ಯಾಡ ಅನ್ನಕತ್ತಿದ್ರೆ, ಏ ಆಕಳಿಗೆ ಎಮ್ಮಿದ ಇಲ್ಲ ಅಂತ ನಾ ಎಮ್ಮಿಗೆ ಯಾಕೆ ಆಕಳಿಗೆ ಮಾಡೋದು ಆಗೋತಾಗ ನುಕ್ಸಾನ, ಏನು ಲಾಭ ಒಂದು 7 ಕೋಟಿ ಬರ್ತದೆ, ಒಂದು 2 ಕೋಟಿ ನುಕ್ಸಾನ ಆದ್ರೆ ಚಿಂತಿಲ್ಲ, ರೈತರು ಕೊಡೋಣ ಅಂತೇಳಿ ಅದಕ್ಕೂ 1 ರೂಪಾಯಿ ಮಾಡಿದ್ವು. ಅಂದ್ರೆ ಪ್ರೋತ್ಸಾಹಧನ ಸೇರಿ 35 ರೂಪಾಯಿ 10 ಪೈಸೆ ನಿಮ್ಗೆ ಬೀಳ್ತೈತೆ. ಅಂದ್ರೆ ರೈತರಿಗೆ ನೇರವಾಗಿ ಹೋಗ್ತೈತೆ. ನಿಮಗೆ ಬರೋ ಸೊಸೈಟಿಗೆ ಸೆಕ್ರೆಟರಿಗಳು ಬರೋ ಅಮೌಂಟ್ ಅದು ಬೇರೆ ಇರ್ತೈತೆ. ಅದಕ್ಕೆ ನಾನು ಇದನ್ನು ಯಾಕೆ ಮಾಡಿದೆ ಅಂದ್ರೆ ಇವತ್ತು ನಿಮ್ಮೆಲ್ಲ ಕರೆಸಿ ನಿಮ್ಮ ಮುಂದೆ ಚರ್ಚೆ ಮಾಡಿ ಮಾಡೋದು ಕರೆದದ್ದು. ನನ್ನ ವಿನಂತಿ ಏನಂದ್ರೆ ತಾವು ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಿರ್ಬೋದು ಅಥವಾ ಅಲ್ಲಿ ನಿರ್ದೇಶಕರಿರ್ಬೋದು, ಕಾರ್ಯದರ್ಶಿ ಕೆಲಸ ಮಾಡೋರಿರ್ಬೋದು, ನಿಮಗೆ ಒಂದು ವಿನಂತಿ, ತಾವೆಲ್ಲರೂ ದಯಮಾಡಿ ರೈತರಿಗೆ ತಿಳಿಸಿ ಹೇಳಿ ನೀವೆಲ್ಲ ಚಲೋ ಹಾಲು ಕ್ವಾಲಿಟಿ ಚಲೋ ತಂದು ಕೊಟ್ರಿ ಅಂದ್ರೆ ಇನ್ನೂ ನಾ ರೇಟ್ ಹೆಚ್ಚು ಕೊಡಕ್ಕೆ ತಯಾರದನ. ಆದ್ರೆ ಹಾಲು ಮಾತ್ರ ನಮಗೆ ಚಲೋ ಬರ್ಬೇಕು. ಯಾಕಂದ್ರೆ ನೀವು ದಯಮಾಡಿ ರೈತರಿಗೆ ತಿಳಿಸಿ ಏನು, ಯಾಕಂದ್ರೆ ಈ ಕ್ವಾಲಿಟಿ ಒಳಗೆ ಭಾಳ ಇಂಪ್ರೂವ್ ಆಗೈತಿ ಈಗ. ಯಾಕಂದ್ರೆ ನಾ ಬಂದ ನಂತರ ಭಾಳ ರೈತರು ಏನು ಪರಿವರ್ತನೆ ಆಗಿದಾರು, ನೀವು ಆಡಳಿತ ಮಂಡಳಿದವರು ಕರೆಕ್ಟಾಗಿ ಹೇಳತ್ತೀರಿ, ಸೆಕ್ರೆಟರಿಗಳು ಕೆಲಸ ಮಾಡತ್ತೀರಿ, ಭಾಳ ಪರಿವರ್ತನೆ ಆಗಿ ಭಾಳ ಬದಲಾವಣೆ ಕ್ವಾಲಿಟಿ ಒಳಗೆ ಭಾಳ ಇಂಪ್ರೂವ್ ಆಗೈತೆ. ಇದು ನೀವು ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ ಇನ್ನೂ, ಯಾಕಂದ್ರೆ ನೀವು ಎಷ್ಟು ಚಲೋ ಹಾಲು ಕೊಡ್ತೀರಿ, ನನಗೆ ಮುಂದೆ ಅಷ್ಟೇ ರೇಟ್ ಹೆಚ್ಚು ಸಿಗ್ತೈತೆ. ನನಗೆ ಆ ರೇಟ್ ಹೆಚ್ಚು ಸಿಕ್ತಂದ್ರೆ ಆ ರೇಟಿಂದ ಮತ್ತೆ ನಿಮ್ಗೆ ಕೊಡೋಕೆ ಅನುಕೂಲ ಆಗ್ತೈತಿ. ಅದಕ್ಕೆ ತಾವು ಬಂದಂಥ ಅಧ್ಯಕ್ಷರು ಕಾರ್ಯದರ್ಶಿಗಳು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಈ ರೇಟ್ ನಾವು ಹೆಚ್ಚು ಮಾಡಿದ್ವಿ, ನೀವು ರೈತರಿಗೆ ತಿಳಿಸಿ ಹೇಳ್ಬೇಕು. ದಯಮಾಡಿ ಪ್ರೈವೇಟ್ಗಳು ಮಹಾರಾಷ್ಟ್ರ ಹೋಗ್ಬಾರ್ದು. ಈಗ ನೀವೆಲ್ಲ ನೋಡ್ತೀರಿ ಪ್ರೈವೇಟ್ದವ್ರು ಹೆಂಗಿರ್ತಾರೆ, ಅವ್ರಿಗೆ ಯಾವಾಗ ಬೇಕು ಅವಾಗ ರೇಟ್ ಏರ್ತಾರೆ. ಒಂದೇ ಉದಾಹರಣೆ ಹೇಳ್ತೀನಿ, ಕರೋನಾ ಟೈಮ್ದಾಗ ನೀವೆಲ್ಲ ನಡೆಸ್ತೀರಿ, ನಾ KMF chairman ಇದ್ದೇನೆ, ಒಬ್ಬ ಪ್ರೈವೇಟ್ದವ ಒಬ್ಬರ ಮನೆಗೆ ತಿರುಗಿ ನೋಡೋದಿಲ್ಲ. ಅವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ್ದು ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದರು. ನಾವು ಒಂದೇ ಮಾತು ಏನ, ಯಾಕಂದ್ರೆ ನೀವು ಏನಾರ ಈಗ ತಗೋದಿಲ್ಲ ಅಂದ್ರೆ ನಮ್ಮ ರೈತರೆಲ್ಲ ದಿವಸ 80 ಲಕ್ಷ ಲೀಟ್ರ್ ರೋಡಿಗೆ ತಂದು ಚೆಲ್ತಾರೆ ಅಂತೇಳಿ. ಅದಕ್ಕೆ ಯಡಿಯೂರಪ್ಪ ಪಾಪ ಅದು ಗಂಡು ಮಗ 80 ಕೋಟಿ ರೂಪಾಯಿ ಕೈಲಿಂದ ಕೊಟ್ಟು ನಮ್ಮ ಹಾಲು ಖರೀದಿ ಮಾಡಿ ಮತ್ತು ಮಂದಿಗೆನ ಕೊಟ್ಟರೆ ಅದನ್ನು ಅಂದ್ರೆ ಹಿಂಗೆಲ್ಲ ಮಾಡಿದ್ರೆ ಪ್ರೈವೇಟ್ದವ್ರು ತಮಗೆ ಹಿಂಗೆ ಇರ್ತಾರೆ. ಅದಕ್ಕೆ ನಿಮ್ಮನ್ನ ಯಾವಾಗಲೂ ಉಳಿಸೋದು ಸಹಕಾರಿ ಸಂಸ್ಥೆ, ಸರ್ಕಾರ ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೈತೆ. ಯಾಕಂದ್ರೆ ನೀವು ಕಷ್ಟ ಕಾಲದಾಗ ನಮಗೆ ಬಂದು ಬೇಕಾದ ಕೇಳ್ಬೋದು. ಅದಕ್ಕೆ ಇವತ್ತು ನಾವು ಈ ರೇಟ್ ಹೆಚ್ಚು ಮಾಡಿದ್ದೀವಿ. ಅದಕ್ಕೆ ನಾಳೆ 20 ಅಂದ್ರೆ ಫೆಬ್ರವರಿ 21 ತಾರೀಕು ಈ ರೇಟ್ ಕಂಟಿನ್ಯೂ ಚಾಲ್ತಿಯಲ್ಲಿ ಇರ್ತೈತಿ. ಮತ್ತು 10 ದಿವ್ಸಕ್ಕೆ ಬಿಲ್ ಯಾವತ್ತೂ ತಪ್ಪಿಸೋದಿಲ್ಲ. ನೀವು ದಯಮಾಡಿ ನನ್ನ ಕಳಕಳಿಯಿಂದ ನಿಮ್ಮಲ್ಲೆಲ್ಲ ವಿನಂತಿ ಐತಿ, ತಾವೆಲ್ಲರೂ ದಯಮಾಡಿ ರೈತರು ತಿಳಿಸಿ ಹೇಳಿ ಒಟ್ಟ ಕ್ವಾಲಿಟಿ ಕೊಟ್ರೆ ಇವತ್ತು 45 ತೊಂದ್ರಿ, ಒಂದು ದಿವಸ 50 ರೂಪಾಯಿ ತೊಗೊಳ್ಳೋ ಕಾಲು ಬರ್ತೈತೆ ನಿಮ್ಗೆ. ಅಂದ್ರೆ ಅಂಥ ಕಾಲು ಬರ್ತೈತೆ, ಪ್ರೋತ್ಸಾಹಧನ ಬಿಟ್ಟು ತೊಗೊಳ್ಳೋಂಥ ಕಾಲು ಬರ್ತೈತೆ. ಅದಕ್ಕೆ ದಯಮಾಡಿ ತಾವು ಸೆಕ್ರೆಟ್ರಿಗಳು ಕೆಲಸ ಮಾಡಿರಿ. ಮುಂದಿನ ದಿನ ನಿಮ್ಮ ಮೂರು ಬೇಡಿಕೆ ನಿಮಗೆ ಅಂದ್ರೆ ಪಗಾರ ಹೆಚ್ಚು ಮಾಡಬೇಕು, ಸೊಸೈಟಿಗೆ ಹೆಚ್ಚು ರೊಕ್ಕ ಕೊಡಬೇಕು, ಇನ್ಶೂರೆನ್ಸ್ ಮಾಡೋದು, ಅದಕ್ಕೆ 3 ತಿಂಗಳು ನಂಗೆ ಟೈಮ್ ಕೊಟ್ರೆ ಜೂನ್ದಾಗ ಅದನ್ನೊಂದು ಡಿಸಿಷನ್ ತೊಗೊಂಡು ನಿಮಗೆ ಶಾಶ್ವತ ನಿಮಗೆ ಲೈಫ್ ಸೆಟ್ಲ್ ಆಗೋಂಗೆ ಅದ್ರ ಥರ ಕೆಲಸ ಮಾಡುವಂಥ ಪ್ರಾಮಾಣಿಕ ನಾ ಕೆಲಸ ಮಾಡ್ತೀನಿ. ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ತಮ್ಮನ್ನು ಕರೆಸಿ ನೇರವಾಗಿ ಹೇಳ್ಬೇಕಂತ ನಾನು ಇವತ್ತು ಕರೆದೀನಿ. ಅದಕ್ಕೆ ತಾವು ದಯಮಾಡಿ ರೈತರಿಗೆ ಕ್ವಾಲಿಟಿ ಹಾಲು ಕೊಡ್ರಿ, ಒಟ್ಟು ಏನೂ ಮಿಕ್ಸ್ ಮಾಡಬೇಡ್ರಿ. ಚಲೋ ಹಾಲು ಕೊಟ್ಟರೆ ಇನ್ನೂ ಮುಂದಿನ ದಿನಮಾನದಲ್ಲಿ ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಿಲ್ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಬೆಳಗಾವಿ ಹಾಲು ಒಕ್ಕೂಟನ ಇಡೀ ನಮ್ಮ ಉತ್ತರ ಕನ್ನಡ ನಂಬರ್ 1 ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮತ್ತು ನಾ ಹೇಳಿಲ್ಲ, ನಾನು ಯಾಕೆ ಈ ಥರ ಮಾಡತ್ತೀನಿ ಅಂದ್ರೆ, ನನಗೆ ನಾನು ನಿಮ್ಗೆ ಹೇಳಿನ ಅವ್ರು ಜನರಲ್ ಬಾಡಿ ಒಳಗೆ ಮೇಗಾ ಡೈರಿ ಮಾಡ್ಬೇಕಂತ ನನ್ನ ಆಸೆ ಐತೆ. ಮೇಗಾ ಡೈರಿ ಮಾಡ್ಬೇಕಂದ್ರೆ ಕನಿಷ್ಠ ದಿವಸ ನನಗೆ 3.5ರಿಂದ 4 ಲಕ್ಷ ಲೀಟ್ರ್ ಹಾಲು ಬಂದ್ರೆ ಆ ಡೈರಿ ಮಾಡೋದಕ್ಕೆ ಅನುಕೂಲ ಆಗ್ತೈತೆ. 2 ಲಕ್ಷ ಹಾಲು ಬಂದ್ರೆ ಮೆಗಾ ಡೈರಿ ನಾವು ಏನು ಲೋನ್ ತೊಗೊಂಡು ಹಾಕ್ತೀವಿ, ಲೋನ್ ಬಡ್ಡಿ ಕಟ್ಟೋಕ್ಕಾಗೋದಿಲ್ಲ. ಅದಕ್ಕೆ ದಯಮಾಡಿ ನಾನು ಮುಂದಿನ ದಿನ 4 ಲಕ್ಷ ಲೀಟ್ರ್ ಡೈಲಿ ಹಾಲು ಕಲೆಕ್ಷನ್ ಆಗಬೇಕು, ಬೆಳಗಾವಿ ಮೆಗಾ ಡೈರಿ ಆಗಬೇಕು, ಇನ್ನೂ ಹೆಚ್ಚಿನ ಅದಕ್ಕೆ ರೈತರಿಗೆ ಅನುಕೂಲ ಆಗಬೇಕು. ಈ ಉದ್ದೇಶ ಇಟ್ಕೊಂಡು ನಾವೆಲ್ಲ ಮಾಡತ್ತೀವಿ. ಅದಕ್ಕೆ ನಾನು ಯಾಕೆ ಗಡಬಡಿ ಮಾಡಿ ಭಾಷಣ ಮುಗಿಸತ್ತೀನಿ ಅಂದ್ರೆ, ಮತ್ತೆ ನೀವು ಸೊಸೈಟಿಗೆ ಹೋಗ್ಬೇಕು, ನಿಮ್ಮೆಲ್ಲ ಕೆಲಸ ಇರ್ತಾವೆ, ಅದಕ್ಕೆ ಅಡೆತಡೆ ಆಗೋದು ಬೇಡ ಅಂತೇಳಿ ಅದಕ್ಕೆ ಈ 3-4 ವಿಷಯ ಇತ್ತು. ಇನ್ನು 3 ನಿಮ್ಮ ಬೇಡಿಕೆನ ಜೂನ್ ತಿಂಗಳದಾಗ ನಿಮ್ಮೆಲ್ಲ ಕರೆಸಿ ಚರ್ಚೆ ಮಾಡಿ ಆದಷ್ಟು ಅದನ್ನು ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಆಶ್ವಾಸನೆ ಕೊಡ್ತೀನಿ. ಮತ್ತು ನೀವು ಈ 3 ತಿಂಗಳದಾಗ ಹೆಂಗೆ ಕೆಲಸ ಮಾಡ್ತೀರಿ, ಹೆಂಗೆ ಕ್ವಾಲಿಟಿ ಹಾಲು ಕೊಡ್ತೀರಿ, ಎಷ್ಟು ಹಾಲು ಹೆಚ್ಚು ಮಾಡ್ತೀರಿ, ಅದ್ರ ಮ್ಯಾಗ ನಿಮ್ಮ ಮುಂದಿನ 3 ಕೆಲಸ ಭವಿಷ್ಯ ನಿಮ್ಮ ಮ್ಯಾಗ ನಿಂತವೆ. ಎಲ್ಲ ನಿಮ್ಮ ಕೈಯಾಗ ಕೊಟ್ಟಿದ್ದೀನಿ. ಈಗ ನೀವು ಹೆಂಗೆ ಕೆಲಸ ಮಾಡ್ತೀರಿ ಹಂಗೆ ಮುಂದಿನ ನಾ ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕೆ ತಾವೆಲ್ಲರೂ ಇವತ್ತು ತಮ್ಮ ಟೈಮ್ ತೆಗೆದು ಇಲ್ಲಿ ಬಂದು ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ತಮಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ತಮಗೆ ಇನ್ನೂ ಬೇರೆ ಬೇರೆ ಕಡೆ ಊರಿಗೆ ಹೋಗೋದ್ರಿಂದ ಇನ್ನೂ ಹೆಚ್ಚಿನ ಮತ್ತು ತಮಗೆ ಟೈಮ್ ಬೇಕಾಗ್ತೈತಿ. ಅದಕ್ಕೆ ತಮಗೂ ಸಮಯ ಇರೋದಿಲ್ಲ, ನಾವು ಮುಂದೆ ಖಾನಾಪುರಕ್ಕೆ ಹೋಗ್ಬೇಕಾಯ್ತಿ. ಅದಕ್ಕೆ ದಯಮಾಡಿ ತಾವೆಲ್ಲ ಈ ಕಾರ್ಯಕ್ರಮ ಹೋಗಿ ರೈತರಿಗೆ ತಿಳಿಸಿ ಹೇಳಿ ಇದನ್ನು ಯಶಸ್ವಿ ಮಾಡಬೇಕು. ಮುಂದಿನ ದಿನಮಾನದಾಗ ನಾ ಏನೆಲ್ಲ ಒಂದಲ್ಲ ಒಂದು ದಿವಸ ನೀವು 50 ರೂಪಾಯಿ ಲೀಟ್ರ್ ಎಮ್ಮಿಗೆ, ಆಕಳಿಗೆ 30ರಿಂದ 36 ರೂಪಾಯಿ ಲೀಟ್ರಿಗೆ ಅಂದರೆ ಬಿಲ್ ತೊಗೊಳ್ಳೋಂಥ ಕಾಲ ಬರ್ತೈತೆ ಅನ್ನೋ ಸದ್ಯದಾಗ ಬರ್ತೈತಿ. ಅದನ್ನು ಯಶಸ್ವಿ ಆಗ್ಬೇಕಂದ್ರೆ ನಿಮ್ಮೆಲ್ಲರೂ ಸಹಕಾರ ನನಗೆ ಬೇಕು, ಸಹಕಾರ ಬೇಕು ಅಂತ ನಂಬಿದನು. ಇದ್ರ ಜೊತೆ ನಮ್ಮ ಆಡಳಿತ ಮಂಡಳಿ ಸದಸ್ಯರು ನಿಮ್ಮೆಲ್ಲರೂ ಸಹಕಾರ ಬೇಕಾಗ್ತೈತಿ.
ಅಧಿಕಾರಿ ವರ್ಗದವ್ರು ನಿಮ್ಮೆಲ್ಲರೂ ಸಹಕಾರ ಬೇಕಾಗ್ತೈತಿ. ಒಟ್ಟು ನಾವು ಹೆಚ್ಚಿನ ಪ್ರಮಾಣದ ಗಟ್ಟಿಯಾಗಿ ನಿಂತು ಸಹಕಾರ ಉಳಿಬೇಕು. ಸಹಕಾರ ಉಳಿದ್ರೆ ರೈತರು ಉಳಿತಾರೆ. ಪ್ರೈವೇಟ್ದವ್ರು ಇವತ್ತು ಇರ್ತಾರೋ ನಾಳೆ ಹೋಗ್ತಾರೋ. ಅದಕ್ಕೆ ಸಹಕಾರ ಉಳಿಸ್ರಿ, ಬೆಳೆಸ್ರಿ. ಅದ್ರ ನಿಮ್ಮ ಹೆಚ್ಚಿನ ಲಾಭ ನಿಮ್ಗೆ ತಂದು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳುತ್ತಾ, ಈ ಮೂರು ವಿಷಯ, ಇವೆಲ್ಲ ಐದು ವಿಷಯ ಇದ್ದು ಮಾತಾಡಿದ ಎರಡು ವಿಷಯ ಇವತ್ತು ಮಾಡಿದ್ದೀನಿ. ಇನ್ನು ಮೂರು ವಿಷಯ ನಿಮ್ಮ ಜೀವನದಾಗ ಆದಷ್ಟು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಹೇಳುತ್ತಾ, ಇವತ್ತಿನ ಸಮಾರಂಭದಲ್ಲಿ ಇಲ್ಲೆಲ್ಲ ತಾವು ಬಂದು ಇದನ್ನ ಯಶಸ್ವಿ ಮಾಡಿದಾಗ ತಮಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.